ಮಂಡ್ಯದ ಸುಮರವಿ ಕನ್ವೆನ್ಷನ್ ಹಾಲ್ನಲ್ಲಿ ಮಂಡ್ಯ ಜಿಲ್ಲಾ ಅಮೆಚೂರ್ ಕಬಡ್ಡಿ ಅಸೋಸಿಯೇಷನ್ ವತಿಯಿಂದ ರಾಜ್ಯ ಕಬಡ್ಡಿ ಚಾಂಪಿಯನ್ ಷಿಪ್ ವಿಜೇತ ಕ್ರೀಡಾಪಟುಗಳಿಗೆ ಅಭಿನಂದನಾ ಸಮಾರಂಭ ಜರುಗಿತು. ಕಾರ್ಯಕ್ರಮವನ್ನು ಕರ್ನಾಟಕ ಸರ್ಕಾರ ಕೃಷಿ ಸಚಿವರು ಹಾಗೂ ಮಂಡ್ಯ ಜಿಲ್ಲಾ ಉಸ್ತುವಾರಿ ಸಚಿವರಾದ ಎನ್.ಚಲುವರಾಯಸ್ವಾಮಿ ರವರು ಉದ್ಘಾಟಿಸಿದರು. ಕಾರ್ಯಕ್ರಮದ ಅಧ್ಯಕ್ಷತೆಯನ್ನು ಮಂಡ್ಯ ವಿಧಾನಸಭಾ ಕ್ಷೇತ್ರದ ಜನಪ್ರಿಯ ಶಾಸಕರಾದ ರವಿಕುಮಾರ್ ಗಣಿಗ ರವರು ವಹಿಸಿದ್ದರು. ಕಾರ್ಯಕ್ರಮದಲ್ಲಿ ಕಾಂಗ್ರೆಸ್ ಜಿಲ್ಲಾಧ್ಯಕ್ಷರು ಹಾಗೂ ಮೈಶುಗರ್ ಅಧ್ಯಕ್ಷರಾದ ಸಿ.ಡಿ.ಗಂಗಾಧರ್, ಮಂಡ್ಯ ಜಿಲ್ಲಾ ಅಮೆಚೂರ್ ಕಬಡ್ಡಿ ಅಸೋಸಿಯೇಷನ್ ಅಧ್ಯಕ್ಷರಾದ ವಿಜಯ್ ಕುಮಾರ್, ಮನ್ಮುಲ್ ನಿರ್ದೇಶಕರಾದ ಯು.ಸಿ.ಶಿವಕುಮಾರ್, ಮುಡಾ ಅಧ್ಯಕ್ಷರಾದ ನಯೀಂ, ಕಾಂಗ್ರೆಸ್ ಮುಖಂಡರಾದ ರವಿ ಭೋಜೇಗೌಡ ಸೇರಿದಂತೆ ಇತರರು ಹಾಜರಿದ್ದರು.
ಮತ್ತು ಅವರ ದೇಹದಾರ್ಢ್ಯತೆ ಇಡೀ ಭಾರತದಲ್ಲಿ ಎಲ್ಲೂ ಕೂಡ ಇಲ್ಲ ಅಂತ ಅಂದ್ಬಿಟ್ಟು ಅವರು ತಮ್ಮ ಅನುಭವದ ಮಾತುಗಳನ್ನ ಹೇಳ್ತಾ ಇದ್ರು. ಯಾಕಂದ್ರೆ ಆ ಒಂದು ಕೆಚ್ಚು ಇರುವಂತದ್ದು ಈ ಒಂದು ಮಣ್ಣಿನಲ್ಲಿ ಹಾಸುಹೊಕ್ಕಾಗಿದೆ. ಇಲ್ಲಿ ಅಂತಹ ಆಟಗಾರರಿದ್ದಾರೆ, ಅವರಿಗೆ ಒಂದು ತರಬೇತಿ ಪಡೋದಕ್ಕೆ ಒಂದು ಅಕಾಡೆಮಿಯ ಅವಶ್ಯಕತೆ ಇರುವಂತದ್ದನ್ನು ನಾವು ಕಾಣಬೇಕು. ದಯಮಾಡಿ ಈ ಒಂದು ಎಲ್ಲ ಜಿಲ್ಲೆಯ ಪ್ರತಿನಿಧಿಗಳು ಹಾಗೂ ಸಂಘ ಸಂಸ್ಥೆಗಳ ಪದಾಧಿಕಾರಿಗಳು ಎಲ್ಲರೂ ಕೂಡ ಇದೊಂದು ಗುರುತರ ಕರ್ತವ್ಯ ಆಗಿದೆ. ಮಂಡ್ಯದಲ್ಲಿ ಒಂದು ಕಬಡ್ಡಿ ಅಕಾಡೆಮಿಯನ್ನ ಸ್ಥಾಪನೆ ಮಾಡಿ ಭವಿಷ್ಯದ ಒಂದು ಕಬಡ್ಡಿಯ ಕ್ರೀಡಾಪಟುಗಳಿಗೆ ತಾವೆಲ್ಲರೂ ಕೂಡ ಒಂದು ಪೋಷಕರಾಗಿ ಆ ಒಂದು ಉತ್ತಮವಾದ ದಾರಿಯನ್ನ ಕಂಡುಕೊಳ್ಬೇಕಾಗಿ ಮನವಿ ಮಾಡ್ತಾ ಇದ್ದೀನಿ. ದಯಮಾಡಿ ರಾಷ್ಟ್ರಮಟ್ಟದಲ್ಲಿ ನೋಡಿ, ಪ್ರೊ ಕಬಡ್ಡಿ ಇದೆ, ಸುಮಾರು ಹಲವಾರು ರಾಜ್ಯಗಳ ಆಟಗಾರರು ಭಾಗವಹಿಸ್ತಾ ಇದ್ದಾರೆ. ಆದ್ರೆ ನಮ್ಮ ಕರ್ನಾಟಕದಿಂದ ಬೆರಳೆಣಿಕೆ ಇದೆ, ಐದಾರು ಜನ ಮಾತ್ರ ಭಾಗವಹಿಸ್ತಾ ಇದ್ದಾರೆ. ಈ ಹರಿಯಾಣ, ಮಹಾರಾಷ್ಟ್ರ ಮತ್ತು ಇತರ ಒಂದು ರಾಜ್ಯಗಳು ಹೋಲಿಸ್ಕೊಂಡು ತುಂಬಾ ಕಡಿಮೆ ಇದೆ. ಆ ಒಂದು ಮಟ್ಟದಲ್ಲಿ ನಮ್ಮ ಮಂಡ್ಯ ಜಿಲ್ಲೆಯ ಆಟಗಾರರು ಕೂಡ ಅಲ್ಲಿ ಪ್ರತಿನಿಧಿಯನ್ನ ಪ್ರತಿನಿಧಿಸಬೇಕಂತ ಅವಕಾಶವನ್ನ ತಾವುಗಳು ಕಲ್ಪಿಸಿಕೊಡುವಂತ ವ್ಯವಸ್ಥೆ ಮಾಡಿಕೊಡ್ಬೇಕು ದಯಮಾಡಿ ಸರ್. ಈ ಒಂದು ನಮ್ಮ ಎಲ್ಲ ಕ್ರೀಡಾಪಟುಗಳಿಗೆ ತಮ್ಮಿಂದ ಈ ಒಂದು ಅಭಿನಂದನಾ ಕಾರ್ಯಕ್ರಮವನ್ನು ನೆರವೇರಿಸಿಕೊಟ್ಟು ಅವರಿಗೆ ಸಾರ್ಥಕತೆಯನ್ನ ಮೆರಿಬೇಕಾಗಿ ತಮ್ಮಲ್ಲಿ.
ರಾಜ್ಯ ಮಟ್ಟದ ಚಿಕ್ಕಬಳ್ಳಾಪುರನಲ್ಲಿ ನಡೆದಂಥ ಟೂರ್ನಿಮೆಂಟ್ನಲ್ಲಿ ಪ್ರಥಮ ಸ್ಥಾನ ಮತ್ತು ದ್ವಿತೀಯ ಸ್ಥಾನವನ್ನು ಮಹಿಳೆಯರು, ಪ್ರಥಮ ಸ್ಥಾನವನ್ನು ಪುರುಷರು ತಗೊಂಡಿದ್ದಾರೆ. ಇದಕ್ಕೆ ಹೃದಯಪೂರ್ವಕವಾಗಿ ನಮ್ಮ ಜಿಲ್ಲೆಯ, ನಮ್ಮ ಪಕ್ಷದ, ನಮ್ಮ ಸರ್ಕಾರದ, ನಮ್ಮೆಲ್ಲ ಶಾಸಕರ, ಮುಖಂಡರ ಪರವಾಗಿ ಹೃದಯಪೂರ್ವಕವಾಗಿ ಅಭಿನಂದಿಸ್ತೀನಿ ಎಲ್ಲ ಆಟಗಾರರನ್ನು ಮತ್ತು ಟೀಮ್ನ. ಬಹುಶಃ ಮಂಡ್ಯ ಒಂದು ಕ್ರೀಡೆಯಲ್ಲಿ ಬಹಳ, ಅದರಲ್ಲೂ ದಿನಗಳಲ್ಲಿ ಸ್ವಲ್ಪ ಸ್ಲೋ ಆಗಿತ್ತು ಅಂತ ಕಾಣುತ್ತೆ. ಮತ್ತೆ ಅದನ್ನ ಹಳೇದನ್ನ ನೀವು ಮುಂಚೂಣಿಗೆ ತರ್ತಕ್ಕಂಥ ಪ್ರಯತ್ನವನ್ನ ಮಾಡಿದ್ದೀರಾ. ನಿಮಗೆ ಸೊ ನಾನು ಯಾವ ರೀತಿ ಅಭಿನಂದಿಸಿದ್ರು ಅದು ಕಡಿಮೆನೆ. ಬಟ್ ಇದಕ್ಕೆ ಅಭಿನಂದನೆ ಹೇಳೋದಕ್ಕಿಂತ ಹೆಚ್ಚಾಗಿ ನೀವು ಈ ಸ್ಪೀಡ್ಗೆ ನಾವೇನು ಸ್ಪಂದಿಸಬೇಕು ಅದನ್ನು ಮಾಡೋಣ ನಿರಂತರವಾಗಿ. ರವಿ ಇರ್ಬೋದು, ನಾನಿರ್ಬೋದು, ನಮ್ಮ ಅಧ್ಯಕ್ಷರು, ಮುಖಂಡರುಗಳು, ನಮ್ಮೆಲ್ಲ ಶಾಸಕರು ಏನು ಬೇಕಾದ್ರೂ ಸಪೋರ್ಟ್ ಮಾಡ್ತೀವಿ. ಈಗ ತಾನೇ ನಮ್ಮ 2-3 ದಿವಸದ ವಿಜಿ ಮತ್ತು ನಮ್ಮ ರವಿ ಭೋಜೇಗೌಡರು ಎಲ್ಲರೂ ರಾಷ್ಟ್ರ ಮಟ್ಟದ ಟೂರ್ನಿಮೆಂಟನ್ನು ಇದು ಮಾಡಬೇಕು, ಡೇಟ್ ತಗೋತೀವಿ ಅಂದರು. ಬಹುಶಃ ನಮ್ಮ ಜನ ಮಾರಿ ಹಬ್ಬಕ್ಕಾದ್ರೂ ಬೇಕಾದ್ರೆ ದಡ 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 ದಡನೆ ಎಲ್ಲ 10,000 ಹಾಕ್ರು ಅಂದ್ರೆ ಹಾಕ್ಬಿಡ್ತಾರೆ. ಏಯ್ ಒಂದು 100 ಮರಿ ಕಡಿಬೇಕು ಅಂದರೆ, ಕಬಡ್ಡಿ ಆಡಬೇಕು ಅಂದರೆ ನಾನು ರೆಡಿನ ನೋಡ್ತೀನಿ ಅಂತಾರೆ. ಅಡ್ಡೆ ಆದರೆ ಎಲ್ಲರೂ ಸೇರಿ ಮಾಡಬೇಕು, ಯಾರೋ ಒಬ್ಬರು ಮಾಡೋದು ಅಂತಲ್ಲ. ಅದನ್ನು 100% ನಾನು ಸಪೋರ್ಟ್ ಮಾಡ್ತೀನಿ. ಡೇಟ್ ತಗೊಳ್ಳಿ. ಈಗ ನಿಮ್ಮ DC Ramesh ಕೇಳಿದ್ದೀನಿ, ಮಾಡೋಣ, ನಾವೆಲ್ಲ ನಿಮ್ಮ ಜೊತೆಲಿ ಇರ್ತೀವಿ. ಸೊ ಎಲ್ಲರೂ ಸಹ ಯಾವಾಗಲೂ ಸೊ ಅವ್ರವ್ರ ಶಕ್ತಿ ಅನುಸಾರ ಎಲ್ಲರೂ ಕಾಂಟ್ರಿಬ್ಯೂಟ್ ಮಾಡುವಂಥ ಪರಿಸ್ಥಿತಿನ ನಿರ್ಮಾಣ ಮಾಡಬೇಕು. ಭಾಳ ಅದ್ಧೂರಿಯಾಗಿ ರಾಷ್ಟ್ರ ಮಟ್ಟದ ಕಬಡ್ಡಿ ಟೂರ್ನಿಮೆಂಟ್ನ ಮಂಡ್ಯದಲ್ಲಿ ಬಹುಶಃ ಸಾಹಿತ್ಯ ಸಮ್ಮೇಳನ ಹೇಗಾಯಿತೋ ಅದೇ ರೀತಿ ಅದ್ಭುತವಾದಂಥ ರೀತಿಯಲ್ಲಿ ಮಾಡೋಕ್ಕೆ ನೀವೆಲ್ಲರೂ ಸಹ ಯುವಕರು ಪಕ್ಷಾತೀತವಾಗಿ ತೊಡಗಿಸ್ಕೊಳ್ಳಿ. ನಾನು ನಿಮ್ಮ ಜೊತೆ ಸಂಪೂರ್ಣವಾಗಿ ಸಪೋರ್ಟ್ ಮಾಡ್ತೀನಿ. ನಿಮಗೆಲ್ಲ ಮತ್ತೊಮ್ಮೆ ಮೊನ್ನೆ ಮೊದಲನೇ ಸ್ಥಾನ ಪಡೆದಂಥ ಎಲ್ಲ ಕ್ರೀಡಾಪಟುಗಳಿಗೆ ಅಭಿನಂದಿಸಿ, ಅದೇ ರೀತಿ ಮಹಿಳೆಯರು ಸಹ ಮೂರನೇ ಸ್ಥಾನ ಪಡೆದಂಥ ಎಲ್ಲ ಮಹಿಳೆಯರಿಗೂ ಸಹ ಮತ್ತೊಮ್ಮೆ ಅಭಿನಂದಿಸಿ, ಶುಭ ಹಾರೈಸಿ, ಮುಂದಿನ ದಿನಗಳಲ್ಲಿ ಹಿಂದೆ ತಿರುಗದಂಗೆ ಎಲ್ಲ ಕಡೆ ಹೋದ ಕಡೆ ಗೆದ್ಕೊಂಬನ್ನಿ ಅಂತೇಳಿ ನಾನು ವಿಶ್ ಮಾಡ್ತೀನಿ. ನಮಸ್ತೆ.
ಮಂಡ್ಯ ಜಿಲ್ಲೆಯಿಂದ ಮೈಸೂರು ವಿಶ್ವವಿದ್ಯಾನಿಲಯವನ್ನು ಪ್ರತಿನಿಧಿಸಿದಂತಹ ಕ್ರೀಡಾಪಟು ರಾಕೇಶ್ BR ಇವರು ಸಹ ರಾಷ್ಟ್ರ ಮಟ್ಟದ ಹಲವಾರು ಪಂದ್ಯಗಳನ್ನು ಭಾಗವಹಿಸಿ ಮಂಡ್ಯದ ಉದಯೋನ್ಮುಖ ಪ್ರತಿಭೆ ವರುಣ್ ಗೌಡ ಪ್ರಸ್ತುತ ಆಳ್ವಾಸ್ ವಿದ್ಯಾಸಂಸ್ಥೆಯಲ್ಲಿ ಅಧ್ಯಯನವನ್ನು ಮಾಡಿಕೊಂಡು ಮಂಡ್ಯ ಜಿಲ್ಲೆಗೆ ಕೀರ್ತಿಯನ್ನು ತಂದಿರತಕ್ಕಂತಹ ವರುಣ್ ಗೌಡ ತರಬೇತಿಗೊಳಿಸಿದಂತಹ ತರಬೇತುದಾರರಾದಂತಹ ಶ್ರೀಯುತ ಮಹೇಶ್ ರವರು ಈ ತಂಡದ ಗೆಲುವಿನಲ್ಲಿ ಪ್ರಮುಖ ಕಾರಣ. ಹಾಗೆ ಮಹಿಳಾ ವಿಭಾಗದಲ್ಲಿ ತೃತೀಯ ಸ್ಥಾನವನ್ನು ಪಡೆದಂತಹ ಎಲ್ಲ ಕ್ರೀಡಾಪಟುಗಳಿಗೆ ಅಭಿನಂದನೆಗಳನ್ನು ಬಹಳ ಆದಷ್ಟು ಶ್ರೀಯುತ ಜಗದೀಶ್ ರವರು ತಂಡದ ತರಬೇತುದಾರರಾಗಿ ನೇಮಕಗೊಂಡು ತಂಡ.
ಹಾಗಿದ್ರೆ ಸಬ್ಸ್ಕ್ರೈಬ್ ಬಟನ್ ಮೇಲೆ ಕ್ಲಿಕ್ ಮಾಡಿ ಹಾಗೂ ನಮ್ಮ ಹೊಸ ವಿಡಿಯೋಸ್ ಅಪ್ಲೋಡ್ಗೋಸ್ಕರ ಪಕ್ಕದಲ್ಲಿ ಕಾಣುವ ಬೆಲ್ ಬಟನ್, ನಮ್ಮೆಲ್ಲ ವಿಡಿಯೋಗಳನ್ನ ಲೈಕ್ ಮಾಡಿ, ಶೇರ್ ಮಾಡಿ ಹಾಗೂ ಕಮೆಂಟ್ ಮಾಡಿ.